Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ನಿಮ್ಮೆಲ್ಲರ ಕ್ವಶನ್ಸ್ ಅಂದರೆ ತುಂಬ ಕ್ವಶನ್ಸ್ ಏನಿಲ್ಲ, ರಿಪೀಟೆಡ್ ಕ್ವಶನ್ಸ್ ತುಂಬ ಇದೆ. ಅದಕ್ಕೆ ನಾನು ಅನಿಸಿದೆ ಇವತ್ತು ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಟ್ಟು ಬಿಡುವ ಅಂತ. ಅಂದರೆ ನಿಮ್ಮ ಕ್ವಶನ್ಸಿಗೆ ನಾನು ಕೂಡ ಆನ್ಸರ್ ಮಾಡಲಿಲ್ಲ ಆದರೆ ನನ್ನ ವ್ಯೂವರ್ಸ್ನ ಆಗಿರ್ಬೋದು, ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಅವರನ್ನು ನಾನು ನೆಗ್ಲೆಕ್ಟ್ ಮಾಡ್ತಿದ್ದೇನೆ ಅಂದ್ಕೋತಾರೆ. ಅಂದರೆ ನಾನು ನಿಮ್ಮ ಹತ್ರ ಏನು ಹೇಳೋದಂದರೆ, ನನಗೆ ನನ್ನ ಸಬ್ಸ್ಕ್ರೈಬರ್ಸ್ ತುಂಬಾ ಇಂಪಾರ್ಟೆಂಟ್. ನನ್ನ ಫ್ಯಾಮಿಲಿ ಹೇಗೋ ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಇನ್ಸ್ಟಾದಲ್ಲಿ ಫಾಲೋವರ್ಸ್ ಆಗಿರ್ಬೋದು, ಯಾರು ಕೂಡ ಆಗಲಿ ನನಗೆ ತುಂಬಾ ಇಂಪಾರ್ಟೆಂಟ್. ಹಾಗೆ ನಾನು ಯಾಕೆ ನಿಮ್ಮ ಕ್ವಶನ್ಸ್ಗೆ ರಿಪ್ಲೈ ಕೊಡಲಿಲ್ಲ ಅಂದರೆ, ಕೊಟ್ಟಿದ್ದೆ ಆಲ್ಮೋಸ್ಟ್ ಒಂದೊಂದಕ್ಕೆ ಕೊಡ್ತಾ ಬರ್ತಿದ್ದೇನೆ. ಆಮೇಲೆ ತುಂಬ ಕೇಳ್ತಿರೋ ಕ್ವಶನ್ಸ್ ಏನಂದರೆ, ನಿಮ್ಮ ಊರೆಲ್ಲಿ ಊರೆಲ್ಲಿ ಅಂತ. manglore ಅಂತ ಹೇಳಿದ್ದೇನೆ, ಆದರೂ manglore ಲ್ಲಿ ಎಲ್ಲಿ ಅಂತ ಹೇಳಿರಲಿಲ್ಲ. ಓಕೆ, ಅದು ಹೇಳೋಕ್ಕೆ ಹೇಳಲಿಲ್ಲ ಯಾಕೆ ಅಂದರೆ, ಇನ್ನೂ ಕೂಡ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಆಗಲಿ, ಇನ್ನೂ ಕೂಡ ಹೊಸದಾಗಿ ಸಬ್ಸ್ಕ್ರೈಬರ್ಸ್ ಬಂದರೆ ಅವರಿಗೆ ಕೂಡ ಗೊತ್ತಾಗಬೇಕಲ್ಲ, ಹಾಗೆ ನಾನು ಹೇಳಿರಲಿಲ್ಲ. ಇನ್ನು ಕೂಡ ಆಗಲಿ, 1000 ಆದರೂ ರೀಚ್ ಆಗಲಿ, ಅಟ್ಲೀಸ್ಟ್ 500 ಆದರೂ ಕಂಪ್ಲೀಟ್ ಆಗಲಿ, ಆಮೇಲೆ ನಾನು ನನ್ನ ಊರಲ್ಲಿ ಅಂತ ಎಲ್ಲ ಹೇಳ್ತೇನೆ ಅಂತ ಮಾಜಿತ್ತ. ಓಕೆ, ನನ್ನ ನೇಟಿವ್ ಪ್ಲೇಸ್ ಎಲ್ಲಿ ಅಂತ ಹೇಳ್ತೇನೆ ಅಂತ ಇದ್ದೆ ನಾನು. ಅಂದರೆ ನಾನು ಪರ್ಸ್ನಲಾಗಿ ಏನೆಲ್ಲ ಕ್ವಶನ್ಸ್ ಕೇಳಿದ್ದೀರ ಅದು ಆನ್ಸರ್ ಮಾಡುವ ಅಂತಲೇ ನಾನು ಕೂಡ ಇದ್ದೆ. ನನಗೆ ನನ್ನ ಸಬ್ಸ್ಕ್ರೈಬರ್ಸ್ ತುಂಬ ಇಂಪಾರ್ಟೆಂಟ್, ನನ್ನ ವ್ಯೂವರ್ಸ್ ತುಂಬ ಇಂಪಾರ್ಟೆಂಟ್. ನಾನು ಅವರಿಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತೇನೆ. ಹಾಗೆ ನಿಮ್ಗೆ ಗೊತ್ತಿಲ್ಲ, ನಿಮ್ಮ ಕಮೆಂಟ್ಸ್ ಬಂದರೆ ನಾನು ಎಷ್ಟು ಇಷ್ಟಪಟ್ಟು ಓದ್ತೇನೆ ಅಂದರೆ ಕಾಯ್ತಾ ಇರ್ತೇನೆ ನಿಮ್ಮ ಕಮೆಂಟ್ಸ್ ನನಗೆ ಬರಲಿ ಅಂತ. ಅದಕ್ಕೆ ನಾನು ಹೇಳ್ತಿರೋದು, ನೀವು ನನಗೆ ಕಮೆಂಟ್ಸ್ ಮಾಡಿ, ನನಗೆ ಕೂಡ ನಿಮ್ಮ ಕಮೆಂಟ್ಸ್ ನೋಡುವಾಗ ಖುಷಿಯಾಗುತ್ತೆ. ಹಾಗೆ ಒಬ್ಬರು ಸಬ್ಸ್ಕ್ರೈಬರ್ಸ್ ನನಗೆ ಹೇಳಿದರು, ನಾವು ದುಬೈಯಿಂದ ನಿಮ್ಮ ಸಬ್ಸ್ಕ್ರೈಬರ್ಸ್, ತುಂಬ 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 ಖುಷಿಯಾಯಿತು. ಅಂದರೆ ತುಂಬ ಖುಷಿಯಾಯಿತು ನಮಗೆ ದುಬೈಯಿಂದ ಕೂಡ ನನ್ನ ವೀಡಿಯೋಸ್ ನೋಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಹಾಗೆ ತುಂಬ ಖುಷಿಯಾಯಿತು. ಸಬ್ಸ್ಕ್ರೈಬ್ ಮಾಡಿದವ್ರಿಗೆಲ್ಲ thank you so much. ಆಮೇಲೆ ಓಕೆ, ಇವತ್ತು ನಾನು ಮೇಯ್ನಾಗಿ ಅದಕ್ಕೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ನಿಮ್ಮ ಕ್ವಶನ್ಸ್ ನಾನು ಆನ್ಸರ್ ಕೊಟ್ಬಿಡ್ತೇನೆ. ಓಕೆ, ತುಂಬ ಇನ್ನೂ ಡ್ರ್ಯಾಗ್ ಮಾಡೋದು ಬೇಡ, ಅದನ್ನೇ ಎಳೆದಿರ್ದು ಎಳೆಯೋದು ಬೇಡ. ಫಸ್ಟಿಗೆ ನಿಮ್ಮ ಕ್ವಶನ್ ಏನಂದರೆ, ನನ್ನ ನೇಟಿವ್ ಪ್ಲೇಸ್ ಎಲ್ಲಿ, ನಿಮ್ಮ ಊರೆಲ್ಲಿ, ನಿಮ್ಮ ಮನೆಯಲ್ಲಿ ಅಂತ ತುಂಬ ಜನ ಕ್ವಶನ್ಸ್ ಕೇಳಿದ್ದಾರೆ. ಅಂದರೆ ಕೇಳಿದವರೇ ಕೇಳಿ ಮತ್ತೆ ಮತ್ತೆ ರಿಪೀಟ್ ಕ್ವಶನ್ಸ್ ಕೇಳಿದ್ದಾರೆ. ಹಾಗೆ ನನ್ನ ನನ್ನ ಮನೆ, ನನ್ನ ನೇಟಿವ್ ಪ್ಲೇಸ್ ಎಲ್ಲಿ ಅಂದರೆ, ನನ್ನ ನೇಟಿವ್ ಪ್ಲೇಸ್ ಬೆಳ್ತಂಗಡಿ. ಬೆಳ್ತಂಗಡಿ ನನ್ನ ಊರು, ಗೊತ್ತಾಯ್ತಾ? ಓಕೆ, ಕ್ಲಾರಿಫೈ ಆಯಿತಾ ಅಂತ ಅಂದ್ಕೊಳ್ತೇನೆ. ನನ್ನ ಊರು ಬೆಳ್ತಂಗಡಿ ಅಂತ, ಬೆಳ್ತಂಗಡಿ ನನ್ನ ಊರು. ಓಕೆ, ಆಮೇಲೆ ಸೆಕೆಂಡ್ ಕ್ವಶನ್, ತುಂಬ ಕ್ವಶನ್ಸ್ ಏನು ಬಂದಿಲ್ಲ, ಒಂದೆರಡು ಕ್ವಶನ್ಸ್ ಅಷ್ಟೇ, ಅದನ್ನೇ ಕ್ಲಾರಿಫೈ ಮಾಡುವ ಅಂತ ಬಂದಿದ್ದೇನೆ ಇವತ್ತು. ಹಾಗೆ ಮತ್ತೊಂದು ಕ್ವಶನ್ ಏನಂದರೆ, ನಿಮಗೆ ಯಾರು ಯೂಟ್ಯೂಬ್ ಮಾಡಲಿಕ್ಕೆ inspiration ಅಂತ ಕೇಳಿದ್ದೀರ. ನನಗೆ ಯೂಟ್ಯೂಬ್ ಮಾಡಲಿಕ್ಕೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು, ಫಸ್ಟ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ಒಂದು 3-4 ಇಯರ್ ಬ್ಯಾಕೇ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ, ರೆಸಿಪಿ ಚಾನಲ್ ಸ್ಟಾರ್ಟ್ ಮಾಡಿದ್ದು ನಾನು. ಆವಾಗಲೇ ನಾನು ಇನ್ಸ್ಟಾ ಕೂಡ ಸ್ಟಾರ್ಟ್ ಮಾಡಿದ್ದು. ರೆಸಿಪಿ ಚಾನಲ್ ಸ್ಟಾರ್ಟ್ ಮಾಡಿದ್ದಕ್ಕೆ ಅದಕ್ಕೇ ನಾನು ಇನ್ಸ್ಟಾಗ್ರಾಮ್ ಕೂಡ ಸ್ಟಾರ್ಟ್ ಮಾಡಿ ಇನ್ಸ್ಟಾದಲ್ಲಿ ಕೂಡ ಆ್ಯಕ್ಟಿವ್ ಆಗಲಿಕ್ಕೆ ಶುರು ಆದೆ. ಹಾಗೆ ಅದು ಸ್ವಲ್ಪ ಒಂದು ತುಂಬ ತುಂಬ ದಿನ ಅದನ್ನು ನಾನು ಕಂಟಿನ್ಯೂ ಮಾಡಲಿಲ್ಲ. ಒಂದು 2-3-4 ಮಂತ್ ಅಷ್ಟೇ ಇತ್ತು. ಅಂದರೆ ತುಂಬ ವ್ಯೂಸ್ ಹೋಗಲಿಲ್ಲ, ತುಂಬ ರೀಚ್ ಆಗಲಿಲ್ಲ ಅಂತ, ಮತ್ತು ತುಂಬ ಕಷ್ಟನೂ ಆಯಿತು ನನಗೆ. ಮತ್ತೆ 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 ತುಂಬ ಕಷ್ಟ ಆಯಿತು ಅಂತ ನಾನು ಎನಿಸಿದೆ, ಇದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡುವ ಅಂತ. ಹಾಗೆ ಈಗ ಮತ್ತೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೇನೆ. ತುಂಬ ಖುಷಿ ಆಗ್ತಿದೆ ನನ್ನ ಈ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಇದೆ, ತುಂಬ ಚೆನ್ನಾಗಿ ಸಪೋರ್ಟ್ ಕೂಡ ಮಾಡ್ತಿದೆ, ಅದು ತುಂಬ ಖುಷಿ ಆಗ್ತಿದೆ. ಹಾಗೆ ನನಗೆ ಯಾರು inspiration ಅಂದರೆ, ಇನ್ಸ್ಪೈರ್ ಮಾಡಿದ್ದಾರೆ ಅಂದರೆ, ನಾನು ತುಂಬ ಜನರ ಕನ್ನಡ ವ್ಲಾಗರ್ಸ್ ವೀಡಿಯೋಸ್ ನೋಡ್ತೇನೆ, ತುಂಬ ಜನ ತುಂಬ ನೋಡ್ತೇನೆ ನಾನು. ನನಗೆ ಇದೇ ಕೆಲಸ, ತುಂಬ ಜನರ ವ್ಲಾಗ್ಸ್ ನೋಡ್ತಾ ಇರ್ತೇನೆ. ತುಂಬ ಜನ ಅವರ ಲೈಫ್ ಸ್ಟೈಲ್ ಆಗಿರ್ಬೋದು, ಅವರ ವ್ಲಾಗಿಂಗ್ ಸ್ಕಿಲ್ಸ್ ಆಗಿರ್ಬೋದು, ನನಗೆ ತುಂಬ ಇಷ್ಟ ಆದದ್ದು. ತುಂಬ ಜನರ ನೋಡ್ತೀನಿ, ಒಂದಿಬ್ಬರು ಅಂತಲ್ಲ. ಅದರಲ್ಲಿ ನನಗೆ ತುಂಬ ಇಷ್ಟ ಆದದ್ದು ಫಸ್ಟಿಗೆ ನಂದು ವೀಕ್ಷಿತಾ ದೀಪಕ್ ಗೌಡ ಅವರ ಯೂಟ್ಯೂಬ್ ಚಾನಲ್, ವೀಕ್ಷಿತಾ ಮ್ಯಾಮ್ ಅವರು ನನಗೆ ತುಂಬ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ. ಅವರ ವ್ಲಾಗ್ಸಲ್ಲಿ ಅವರ ಲೈಫ್ ಸ್ಟೈಲ್ ಆಗಿರೋದು, ಅವರ ವ್ಲಾಗ್ಸ್, ಅವರ ಮಾತು ನನಗೆ ತುಂಬ ಇಷ್ಟ. ಹಾಗೆ ಅವರ ವೀಡಿಯೋಸ್ ನೋಡಿ ಕೂಡ ನಾನು ಇನ್ಸ್ಪೈರ್ ಆಗಿದ್ದೇನೆ. ಅದು ಅಷ್ಟೇ ಅಲ್ಲ, ನಮ್ಮ ಮಧ್ಯಮ ಕುಟುಂಬ ವ್ಲಾಗ್ಸ್ ಇದೆ ಅಲ್ಲ, ಪ್ರಿಯಾ ಅವರು, ಅವರ ವ್ಲಾಗ್ಸ್ ಕೂಡ ನಾನು ತುಂಬ ನೋಡ್ತಾ ಇರ್ತೇನೆ. ಅಂದರೆ ನಾನು ಅವರ ವ್ಲಾಗ್ಸ್ ಅವರು ಸ್ಟಾರ್ಟ್ ಮಾಡಿದ್ರಲ್ಲ ಆವಾಗಲಿಂದನೇ ನೋಡ್ತಿದ್ದೇನೆ. ಆದರೆ ನನ್ನ ಒಂದು ಬ್ಯಾಡ್ ಹ್ಯಾಬಿಟ್ ಇತ್ತು, ಏನಂದರೆ ನಾನು ಕಮೆಂಟ್ಸೇ ಮಾಡ್ತಿರ್ಲಿಲ್ಲ. ಹಾಗೇ ಯಾರ ವೀಡಿಯೋಸ್ಗೂ ನಾನು ಅಷ್ಟು ಕಮೆಂಟ್ಸ್ ಲೈಕ್ ಕೊಟ್ಟು ನೋಡ್ತಾ ಇರ್ತೇನೆ, ಅಷ್ಟು ಕಮೆಂಟ್ಸ್ ಮಾಡಲಿಕ್ಕೆ ಹೋಗಲಿಲ್ಲ. ಅದೇ ಒಂದು ನಂದು ಬ್ಯಾಡ್ ಹ್ಯಾಬಿಟ್ಸ್ ಆಗಿರ್ಬೋದು. ಹಾಗೆ ನಾನು ಕಮೆಂಟ್ಸ್ ಮಾಡ್ತಾ ಇಲ್ಲ, ಆದರೆ ನನಗೆ ಅವರ ವೀಡಿಯೋಸ್ ಎಲ್ಲ ತುಂಬ ಇಷ್ಟ.
ಮಧ್ಯಮ ಕುಟುಂಬ ಪ್ರಿಯಾ ಅವರು ಆಗಿರ್ಬೋದು, ಆಮೇಲೆ ವೀಕ್ಷಿತಾ ಮ್ಯಾಮ್ ಆಗಿರ್ಬೋದು, ಆಮೇಲೆ Anu ma'am, Anu vlogs in Kannada ಅಂತ ಇದೆಯಲ್ಲ ಅವರದ್ದು. ಮತ್ತು ಈಗೀಗ ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ ಅವರ ವೀಡಿಯೋಸ್ ಕೂಡ ನೋಡಿ ನಾನು ತುಂಬ ಇನ್ಸ್ಪೈರ್ ಆಗಿದ್ದೇನೆ. ಹಾಗೆ ನಾನು ಅವರೆಲ್ಲ ವೀಡಿಯೋಸ್ನ ನೋಡಿ, ಮತ್ತು ಕನ್ನಡ ಅಂತಲ್ಲ, ನಾನು ಹಿಂದಿ ವ್ಲಾಗರ್ಸ್ ವೀಡಿಯೋಸ್ ಕೂಡ ನೋಡ್ತೇನೆ, ಹಾಗೆ ಮಲಯಾಳಂ ನೋಡ್ತೇನೆ, ತಮಿಳಿದ್ದು ವೀಡಿಯೋಸ್ಗಳು ನೋಡ್ತೇನೆ. ಅದೇ ಮಲಯಾಳದಲ್ಲಿ ಅದೇ ಮಶೂರ್ ಅವರದ್ದು, ಮತ್ತು ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ, ತುಂಬ ಜನರದ್ದು ನಾನು ವೀಡಿಯೋಸ್ ನೋಡ್ತಾ ಇರ್ತೇನೆ. ಅವರೆಲ್ಲ ನನಗೆ ತುಂಬ ಇನ್ಸ್ಪೈರ್ ಆಗಿದ್ದಾರೆ, ಅವರಿಂದ ತುಂಬ ನಾನು ಕಲ್ತಿದ್ದೇನೆ ಕೂಡ. ಹಾಗೆ ಅವರ ವೀಡಿಯೋಸ್ ಎಲ್ಲ ನೋಡಿ ನಾನು ತುಂಬ ಇನ್ಸ್ಪೈರ್ ಆಗಿ ನಾನು ಕೂಡ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. ಮಧ್ಯಮ ಕುಟುಂಬ ಪ್ರಿಯಾ ಮ್ಯಾಮ್ ಕೂಡ ನಮ್ಮ ಮಂಗಳೂರವರೇ. ಅದು ನನಗೆ ತುಂಬ ತುಂಬ ಇನ್ಸ್ಪೈರ್ ಆಯಿತು. ಅವ್ರು ನಮ್ಮ ಮಂಗಳೂರವರು ಎಷ್ಟು ಚೆನ್ನಾಗಿ, ಅಂದರೆ ಯೂಟ್ಯೂಬ್ ಚಾನಲ್ ಅಂದ್ರೇ ಪ್ರಿಯಾ ಮ್ಯಾಮ್ ಅಂತ ಆಗಬೇಕು, ಅಷ್ಟು ಅಷ್ಟು ತುಂಬ ಫೇಮಸ್ ಯೂಟ್ಯೂಬರ್ ಅವರು. ಹಾಗೆ ಅವರ ಚಾನಲೆಲ್ಲ ನೋಡಿ ತುಂಬ ತುಂಬ ಇನ್ಸ್ಪೈರ್ ಆಗಿದ್ದೇನೆ. ಅವರ ಚಾನಲನ್ನು ನೋಡಿ ನಾನು ವೀಕ್ಷಿತಾ ಮ್ಯಾಮ್ ಆಗಿರ್ಬೋದು, ಮತ್ತು ಪ್ರಿಯಾ ಮ್ಯಾಮ್ ಆಗಿರ್ಬೋದು, ಅನು ಮ್ಯಾಮ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರ ವೀಡಿಯೋಸ್ ನೋಡಿ ನಾನು ಕೂಡ ಸ್ಟಾರ್ಟ್ ಮಾಡಿದ್ದೇನೆ. ಒಂದು ಸಣ್ಣ ಸಣ್ಣ ಒಂದು ಎಂತ ಹೇಳ್ಬೋದು, ಒಂದು ಹೆಜ್ಜೆ ಇಟ್ಟಿದ್ದೇನೆ, ಒಂದು ಸಣ್ಣ ಪುಟಾಣಿ ಹೆಜ್ಜೆ ಇಟ್ಟಿದ್ದೇನೆ. ಪ್ಲೀಸ್ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಎಲ್ರಿಗೂ ಶೇರ್ ಮಾಡ್ತೀರಾ ಅಂದ್ಕೊಂಡಿದ್ದೇನೆ. ಹಾಗೆಯೇ ನೀವೆಲ್ಲರೂ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ನನಗೆ ತುಂಬ ಇಷ್ಟ. ನಿಮ್ಮನ್ನು ಕಮೆಂಟ್ ಓದೋದಕ್ಕೂ ನನಗೆ ತುಂಬ ಇಷ್ಟ ಆಗ್ತದೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಏನು ಅಂತ ಕ್ವಶನ್ಸ್ ಏನು ಕೇಳಲಿಲ್ಲ, ಅದೇ ನಾನು ತುಂಬ ಬರ್ತಿದ್ದದ್ದೇ ನಿಮ್ಮ ಊರಲ್ಲಿ ಅಂತ. ಮತ್ತು ನಿಮಗೆ ನನ್ನ ಹತ್ರ ಎಂತಾದರೂ ಪರ್ಸ್ನಲ್ ಆಗಿ ಶೇರ್ ಮಾಡಬೇಕಂತ ಇದ್ದರೆ ನೀವು ನನಗೆ DM ಮಾಡ್ಬೋದು. ಹಾಗೇನೆ ಕೆಲವರು ಕೇಳ್ತಾಯಿದ್ರು, ನೀವು ನಮ್ಮ ಹೊರಗಡೆ ಎಲ್ಲಾದರೂ ಸಿಕ್ಕಿದರೆ ನಾವು ಮಾತಾಡಿಸಿದರೆ ನೀವು ಮಾತಾಡ್ತೀರಾ ಅಂತ ಕೇಳ್ತಾಯಿದ್ರು. ಡೆಫಿನೆಟ್ಲಿ ಆಗಿ ನಾನು ಮಾತಾಡ್ತೇನೆ, ಯಾಕೆಂದರೆ ನನ್ನ ಸಬ್ಸ್ಕ್ರೈಬರ್ಸ್ ನಮಗೆ ತುಂಬ ಇಂಪಾರ್ಟೆಂಟ್. ಹೇಳಿದ್ದನ್ನೇ ಹೇಳ್ತಾ ಇದ್ರು. ಯಾಕಂದರೆ ಒಬ್ಬರೇ ಆಗಲಿ ಇಬ್ಬರೇ ಆಗಲಿ, ನನಗೆ ಎಷ್ಟು ಈಗ 100 ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ನನಗಿದ್ದಾರೆ. ನನಗೆ ತುಂಬ ತುಂಬ ಇಂಪಾರ್ಟೆಂಟ್ ಅವರು, ಒಬ್ಬೊಬ್ಬರು ಕೂಡ ನನಗೆ ತುಂಬ ಇಂಪಾರ್ಟೆಂಟ್. ಹಾಗೆ ನೀವು ಎಲ್ಲೇ ಸಿಕ್ಕಿದ್ರು ನನಗೆ ಮಾತಾಡಿ, ಮೆನ್ ಆಗಲಿ ವುಮೆನ್ ಆಗಲಿ ಯಾರು ಕೂಡ ಆಗಲಿ, ಎಲ್ಲೇ ಸಿಕ್ಕಿದ್ರು ಮಾತಾಡಿ, ನಿಮ್ಮ ಸಬ್ಸ್ಕ್ರೈಬರ್ಸ್ ಅಂತ ಮಾತಾಡಿ, ನಾನು ಖಂಡಿತವಾಗಿ ನಿಮ್ಮ ಹತ್ರ ಮಾತಾಡ್ತೀನಿ. ಓಕೆ ಓಕೆ, ಇನ್ನು ಎಷ್ಟು ಕ್ವಶನ್ಸ್ ಮತ್ತೆ ಮತ್ತೆ ಕ್ವಶನ್ಸ್ ಬಂದರೆ ಮತ್ತೆ ಮತ್ತೆ ಆನ್ಸರ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಮತ್ತು ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಕೂಡ ನನಗೆ ಆಗಲಿ ಅಂತ ನೀವು ಕೂಡ ವಿಶ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಓಕೆ, ಆಮೇಲೆ ಸೊ ಗೈಸ್, ಇಷ್ಟೇ ಇವತ್ತಿನ ನಿಮ್ಮ ಒಂದು ಡೌಟಿಗೆ ಒಂದು ನಾನು ಕ್ಲಾರಿಫೈ ಕೊಡಬೇಕಿತ್ತು, ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಕೊಡಬೇಕಿತ್ತು. ಅದಕ್ಕೆ ನಾನು ಇಷ್ಟೇ ಇವತ್ತಿನ ವ್ಲಾಗ್, ಒಂದು ಶಾರ್ಟ್ ವ್ಲಾಗ್ ಇವತ್ತು ನಾನು ಮಾಡಿದ್ದೇನೆ. ಪ್ಲೀಸ್ ನಿಮಗೆ ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, see in next video. Lots of lots of love from Manglore. Bye guys, keep watching.